ಹೊಂಗನೂರು ಹಿರೀಕೆರೆ ಅಭಿವೃದ್ಧಿಗೆ ಶೀಘ್ರ ಅನುದಾನ-ಸಚಿವ ಬೋಸರಾಜು ಅವರಿಂದ ಹೇಳಿಕೆ. ಯಳಂದೂರು ತಾಲೂಕಿನ ಹೊಂಗನೂರು ಹಿರೀಕೆರೆ ಅಭಿವೃದ್ಧಿಗೆ ಕ್ರಮ ವಹಿಸಿ ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜು ಅವರು ತಿಳಿಸಿದರು. ಅವರು ಶುಕ್ರವಾರ ಸಂಜೆ ಸಮೀಪದ ಹೊಂಗನೂರು ಹಿರೀಕೆರೆಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರ ಜೊತೆಗೂಡಿ ಭೇಟಿ ನೀಡಿ ಕೆರೆಯನ್ನು ವೀಕ್ಷಿಸಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಜತೆ ಚರ್ಚಿಸಿ ಮಾತನಾಡಿದರು. ಶಾಸಕ ಎ ಆರ್ ಕೃಷ್ಣಮೂರ್ತಿ ಹಿರೀಕೆರೆ ಅಭಿವೃದ್ಧಿಯ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಶ್ನಿಸಿದ್ದ ವೇಳೆ ನಾನೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುತ್ತೇನೆ ಎಂದು ಭರವಸೆ ನೀಡಿದ್ದು, ಇಲ್ಲಿಗೆ ಭೇಟಿ ನೀಡಿದ್ದೇನೆ ಎಂದು ತಿಳಿಸಿದರು.
ಆದಂಗೆ ಸರ್ ಅದು ಕೆನಾಲ್ ನೀರು ಬರಬೇಕು, ನೀರು ಬಂದಾಗ ಮಾತ್ರ ಲಿಫ್ಟು.
ಹಾಂ ಹಾಂ ಆಗ್ತದೆ.
ಅದು ವರ್ಕಿಂಗ್ ಕಂಡೀಷನ್ ಇದ್ರೆ
ಇದು ರೈಲ್ ಪೇಟ್ ಇದು ಇದು ಮಳೆ ಆಧಾರಿತ ಇದು.
ಹೆಂಗೇನು ಮಾಡೋದು ಸರ್? ಮಳೆ ಆದ್ರೆ
ಬೆಟರ್ ಇದು ಮಳೆ ಮಳೆ ಆಧಾರಿತ ಮಾಡೋದು ಸರ್. ಲಿಫ್ಟ್ ಇರಿಗೇಷನ್ ಅವ್ರದ್ದು ಹೋರಾಟ ಮಾಡಿ ನಾಗೇಗೌಡ ಸಾಹೇಬರು ಫಾರ್ಟಿಯಿಂದ ಆನ್ವರ್ಡ್ಸ್ ಅಲ್ವೇ?
ಸೈಲೆಂಟ್
ಆಮೇಲೆ ಈಗ ನೀರಿಲ್ಲದೆ ಇದ್ರು ಮಳೆ ನೀರಿಂದ ತುಂಬುತ್ತೆ ತಾನೆ
ಮಳೆ
ಹೌದೌದೌದು.
ತುಂಬುತ್ತೆ ನಮ್ಮ. ಹೌದು.
ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಆರರಿಂದ
ಯಾರು ಕೇಳ್ಬೇಕು, ಪಕ್ಕ ಮಾಹಿತಿ ಕೊಡ್ಬೇಕು ಇಂಜಿನಿಯರ್.
ಏಳು ವರ್ಷ ಮಳೆ ಮಳೆಯಿಂದ ಮಳೆ ಈ ಸರಿ ಮಳೆ ಇಲ್ಲ, ಸ್ವಲ್ಪ ನೀರು ನೀರು ಬಂದಿದೆ ಈ ಮಳೆಗೆ. ಹೋದ ಸಲ ಎಲ್ಲ ತುಂಬಿತ್ತು ನಮಗೆ. ಆ ಲಿಫ್ಟ್ ಇರಿಗೇಷನ್ ಅಂತ ಇಂಪಾರ್ಟೆನ್ಸ್ ಅಲ್ವಾ?
ಇದು ಮಾಡಿದೆ ನಾವು.
ಅಲ್ಲ, ನಾನು ಹೇಳೋದು ಅದು ಇದ್ರ ಕನೆಕ್ಟ್ ಮಾಡ್ಲಿಕ್ಕೆ ಆಗ್ತೇನೆ ಅಂತ.
ಸರ್, ಇದಕ್ಕೆ
ನಾವು ಮಾಡೋದು ಬೇರೆ. ನಾನು ಕೇಳೋದ ಎಲ್ಲ ಸ್ಕೀಮು ಪರ್ಮನೆಂಟ್ ಸೋರ್ಸ್ ಅಲ್ಲ. ಮಳೆ ಇರಲಿ ಇರದೇ ಇರಲಿ ಕೆನಲ್ ನದಿ ನದಿಲಿಂದ ಮಾಡ್ತಾರೆ.
ಹೌದು ಸರ್. ಹೌದು ಸರ್, ನಮಗೆ ಕಬಿನಿ ಪ್ರಾಜೆಕ್ಟ್, ಕಬಿನಿಯಿಂದ ನೀರು ಬಂದ್ರೆ ಅದನ್ನ ಲಿಫ್ಟ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಆಗ್ಬೇಕು ಸರ್.
ಬಿ ರಾಜಶೇಖರ್ ಮಾಡಿದ್ರು ಸರ್.
ಅದನ್ನೇ ಅದನ್ನೇ ಅವರು ಮನದಗಟ್ಟು ಮಾಡಿಕೊಂಡು
ಅದೆಲ್ಲ ಗೊತ್ತಿದ್ದೇ ಬಂದ್ವಿ ನಾವು. ನಾನು ಹೇಳೋದು ಒಂದು ಸುಮ್ಮನೆ ವಿಷಯ ತಿಳ್ಕೊಳ್ಳಿಕ್ಕೆ.
ಕೆನಾಲಿಂದ ಮಾಡೋದು.
ಈಗೇನು ಹದಿನೆಂಟುನೂರು ಎಕರೆ ಇದೆಲ್ಲ, ಈಗ ಎಲ್ I scheme ಹೊಸದಾಗಿ ಮಾಡಿದ್ರು ಸಿ ಎನ್ ಎಲ್ ಮಾಡ್ಯಾರ. ನಮ್ಮ ಮೈನರಿಗೇಷನ್ ಸಿ ಎನ್ ಎಲ್ ಮಾಡ್ಯಾರ, ಕಾವೇರಿ ನೀರಾವರಿ ನಿಗಮದಿಂದ. ಅಲ್ಲಿಂದ ಅದು ನಿಮ್ಗೆ ಲಿಫ್ಟ್ ಎಲ್ಲ ಪರ್ಮನೆಂಟ್ ಆಗಿ ಮಾಡಿದ್ರೆ ಈ ಹದಿನೆಂಟುನೂರು ಎಕರೆ ಕವರ್ ಆಗ್ತಲ್ಲ.
ಆಗತ್ತೆ ಸರ್.
ಯಾಕಂದ್ರೆ ನೀರು ಇರ್ತಲ್ಲ, ನೀರು ಸೋರ್ಸ್.
ನೀರು ಲಿಫ್ಟ್ ಆದಂಗೆ ಸರ್ ಅದು.
ಹಾಂ ಹಾಂ
ಕೆನಾಲ್ ನೀರು ಬರಬೇಕು, ನೀರು ಬಂದಾಗ ಮಾತ್ರ ಲಿಫ್ಟು.
ಆಗ್ತದೆ.
ಅದು ವರ್ಕಿಂಗ್ ಕಂಡೀಷನ್ ಇದ್ರೆ
ಇದು ರೈಲ್ ಪೇಟ್ ಇದು.
ಮೋಟರ್ ಓಡಲ್ಲ ಸರ್.
ಇದು ಮಳೆ ಆಧಾರಿತ ಇದು.
ಮಳೆ ಆದ್ರೆ
ಬೆಟರ್ ಇದು ಮಳೆ ಮಳೆ ಆಧಾರಿತ ಮಾಡೋದು ಸರ್. ಲಿಫ್ಟ್ ಇರಿಗೇಷನ್ ಅವ್ರದ್ದು ಹೋರಾಟ ಮಾಡಿ ನಾಗೇಗೌಡ ಸಾಹೇಬರು.